ಮೂಡಾ ಹಗರಣ ಬಿಜೆಪಿ ಜೆಡಿಎಸ್ ನಡೆ ಖಂಡನೀಯ: ಶ್ರೀದೇವಿ ನಾಯಕ್. ರಾಯಚೂರು ಮೂಡಾ ಸೈಟ್ ಪ್ರಕರಣದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರಿಗೆ ಮಸಿ ಬಳಿಯಲು ಪ್ರಯತ್ನ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ ಮಾಡುತ್ತಿರುವ ಪಾದಯಾತ್ರೆಯ ನಡೆ ಖಂಡನೀಯ ಎಂದು ಕಾಂಗ್ರೆಸ್ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀದೇವಿ ನಾಯಕ್ ತಿಳಿಸಿದರು. ಅವರಿಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಅವರು ರಾಜ್ಯಪಾಲರಿಗೆ ನೀಡಿರುವ ದೂರಿನಲ್ಲಿ ಮೂಡಾ ಸಹಿತ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹಸ್ತಕ್ಷೇಪ ಮಾಡಿ ಅಕ್ರಮವಾಗಿ ಆಸ್ತಿ ಪಡೆದಿದ್ದಾರೆ ಎನ್ನುವುದಕ್ಕೆ ಯಾವ ಸಾಕ್ಷಿಯೂ ಕೂಡ ಇರುವುದಿಲ್ಲ. ಅದು ಅವರ ಪಾವಿತ್ರ ಅವರಿಗೆ ದಾನವನ್ನ ನೀಡಲಾದಂತಹ ಆಸ್ತಿಯಾಗಿದ್ದು, ಇದರಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇರುವುದಿಲ್ಲ. ಇದನ್ನೇ ಆತುರವಾಗಿ ರಾಜ್ಯದ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ ನೋಟಿಸ್ ನೀಡಿದ್ದಾರೆ. ಕೇಂದ್ರ ಸರ್ಕಾರದ ಬಿಜೆಪಿಯ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ನಡೆ ಹಾಗೂ ಈಗ ಮೈಸೂರಿನವರೆಗೂ ಪಾದಯಾತ್ರೆ ಮಾಡುತ್ತಿರುವ ಜೆಡಿಎಸ್ ಬಿಜೆಪಿ ಪಕ್ಷದವರ ಪಾಲು ಮೂಡಾದಲ್ಲಿದೆ. ಅವರೆಲ್ಲವುಗಳನ್ನು ತನಿಖೆಗೆ ಈಗಾಗಲೇ ನಮ್ಮ ಸರ್ಕಾರ ನೀಡಿದೆ. ತನಿಖೆ ನಡೆಯುತ್ತಿರುವಾಗ ಪಾದಯಾತ್ರೆ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ ಪಕ್ಷದವರಿಗೆ ಸಣ್ಣ ವಿಚಾರದಲ್ಲಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಈ ಹಿಂದೆ ಅವರ ಸರ್ಕಾರಗಳು ಇದ್ದಾಗ ಪಿಎಸ್ಐ ನೇಮಕಾತಿ ಅಕ್ರಮಗಳು ನಡೆದಾಗ ಎಲ್ಲಿ ಹೋಗಿದ್ರು ಎಂದರು. ಸರ್ಕಾರ ಅನೇಕ ಭ್ರಷ್ಟಾಚಾರಗಳು ನಡೆದಿದ್ದು, ಈಗ ಸಂಬಂಧವಿಲ್ಲದ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಮಾನಸಿಕವಾಗಿ ಹಿಂಸೆ ಮಾಡಲು ಈ ಪಾದಯಾತ್ರೆ ಕೈಗೊಂಡಿರುವುದು ಖಂಡನೀಯ. ಹಾಗಾಗಿ ಇದರ ವಿರುದ್ಧ ನಾಳೆ ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಕಾಂಗ್ರೆಸ್ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಶಶಿಕಲಾ ಭೀಮರಾಯ, ಪ್ರೇಮಲತಾ, ಮಾಲಾ ಭಜಂತ್ರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಕೆ ಶಂಕರ್, KishkindhaTv, ರಾಯಚೂರು.
ಸರ್ಕಾರದ ಪ್ರೆಷರ್ ಇದೆಯೋ ಅದು ಯಾವುದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ ಅಂತ ಹೇಳಿದ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿದ್ಮೇಲೆ ಇವ್ರು ಏನು ಇಲ್ಲಿ ದೊಡ್ಡ ದೊಡ್ಡದಾಗಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅರ್ಥನೇ ಇಲ್ಲ. ಯಾಕೆ ಪಾದಯಾತ್ರೆ? ತಪ್ಪು ಯಾರಿದೆ ಅದರಲ್ಲಿ? ಸಿದ್ದರಾಮಯ್ಯ ಅವ್ರದ್ದಿಲ್ಲ, ಪಾರ್ವತಿ ಅವ್ರದ್ದಿಲ್ಲ. ಏನು ಹೆಣ್ಮಕ್ಳಿಗೆ ಅಂದ್ರೆ ಪಾರ್ವತಿಯವರ ಅಣ್ಣ, ಸಿದ್ದರಾಮಯ್ಯ ಅವರ ಪತ್ನಿ ಆಗಿರ್ತಕ್ಕಂಥ ಪಾರ್ವತಿ ಅವರಿಗೆ ಅವರ ಅಣ್ಣ ಆಗಿರ್ತಕ್ಕಂಥ 3.5 ಎಕರೆ, ಅಣ್ಣವರು 3.5 ಎಕರೆನ ಅವ್ರಿಗೆ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಅಂತ ಕೊಟ್ಟಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ಅವರು ನಮ್ಮ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಏನು ಅನೈತಿಕವಾಗಿ ನಮ್ಮ ಅವರ ಹೊಂದಾಣಿಕೆಯ ಇದರಿಂದ ಸಿದ್ದರಾಮಯ್ಯ ಅವರಿಗೆ ಮಾನಸಿಕ ಹಿಂಸೆ ಮಾಡ್ತಾ ಇದ್ದಾರೆ. ಅದರ ಅವರ ವಿರುದ್ಧ ನಾವೊಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೇವೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಒಂದು ಮೂಡ ಹಗರಣನ ಮುಂದೆ ಇಟ್ಕೊಂಡು ಬಿಜೆಪಿಯವರು ಏನು ಸುಳ್ಳು ಸುಳ್ಳು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಆ ಪಾದಯಾತ್ರೆಗೆ ಅರ್ಥನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತ ಹೇಳಿ ಅಂತಂದ್ರೆ, ಈ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಆಯ್ತು, ಅವರ ಪತ್ನಿ ಪಾರ್ವತಿ ಅವ್ರದ್ದು ಒಂದು ಚೂರು ಎಳ್ಳು ಕಾಳಷ್ಟು ಕೂಡ ತಪ್ಪಿಲ್ಲ.
ಇವಾಗ ಏನ್ ಮಾಡಿದ್ದಾರೆ, ಏನು ಸಿ ಅಬ್ರಾಹಂ ಅಂತ ಹೇಳಿ ಏನೋ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿ ರಾಜ್ಯಪಾಲರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಮೇಲೆ ಎಷ್ಟು ಅದು 224 ಪುಟಗಳ ವರದಿ ಇದೆ ಮೂಡ ಹಗರಣದ್ದು. ಆ ಹಗರಣದು 224 ಪುಟಗಳ ಹಗರಣದು ಕೇವಲ ನಾಲ್ಕೇ ನಾಲ್ಕು ಅವರಿಗೆ ಈ ರಾಜ್ಯಪಾಲರು ನೋಟಿಸ್ ಕೊಡ್ತಾರೆ ಅಂತಂದ್ರೆ ಯಾವ ಲೆಕ್ಕದಲ್ಲಿ ಕೊಡ್ತಾರೆ? ಹೌದಾ ಅಲ್ವಾ? ಅದ್ರದ್ದು ಒಂದ್ ಸ್ವಲ್ಪ ವಿಚಾರಣೆ ಮಾಡಿ ನೋಡಿ ತಿಳ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾಗುತ್ತೆ. ರಾಜ್ಯಪಾಲರು ಏನ್ ಮಾಡ್ತಾ ಇದ್ದಾರೆ, ಬಿಜೆಪಿಯ ಕೈಗೊಂಬೆಯಾಗಿ ದೇವೇಗೌಡ ಕುಟುಂಬದವರು ಅಕ್ರಮವಾಗಿ ಆ ಒಂದು ಮೂಡಾದಲ್ಲಿ 22 ಪ್ಲಾಟ್ಗಳನ್ನ ಮಾಡ್ಕೊಂಡಿದ್ದಾರೆ. ಅವ್ರು ಯಾವ ಮೂಡಕ್ಕೆ ಏನು 1 ಎಕರೆ ಕೊಟ್ಟಿಲ್ಲ, ಅರ್ಧ ಎಕರೆ ಕೊಟ್ಟಿಲ್ಲ, 2 ಎಕರೆ ಕೊಟ್ಟಿಲ್ಲ. ಅದೇನ್ ಮಾಡ್ಕೊಂಡ್ರು ಅವರು? ಹೌದಾ ಅಲ್ವಾ? ಅವ್ರ ಹತ್ರನೇ ಸಾಕಷ್ಟು ಉಳುಕುಗಳಿದಾವೆ. ಏನೋ ಮುಚ್ಕೊಳ್ಬೇಕಂತ ಹೇಳಿ ಅಂತ ನಮ್ಮ ಪಕ್ಷದವ್ರ ಮೇಲೆ ಈ ಒಂದು ಗೂಬೆ ಕೂರಿಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲದಕ್ಕೂ.